ಐದನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಲಭಿಸಿದೆ. ಅಭಿನಂದನೆಗಳು. ಚಪ್ಪಾಳೆಯ ಮೂಲಕ ನಿಮ್ಮ
ನಮಸ್ಕಾರ.
ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಕೆಂಪೇಗೌಡ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಏನ್ ಸರ್ ಕಾರ್ಯಕ್ರಮದ ಬಗ್ಗೆ ಮತ್ತೆ ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ಹೇಳಿ ಸರ್.
ಇವತ್ತು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಆಚ- ಆಚರಣೆಗಾಗಿ ಬೆಳಗಿನಿಂದ ಇಲ್ಲಿ ತನಕ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿತು. ಇವತ್ತು ಬಿ ಬಿ ಎಂ ಪಿ ಕಚೇ ಆಫೀಸಲ್ಲಿ ಇರುವ ಡಾಕ್ಟರ್ ರಾಜ್ಕುಮಾರ್ ಸಭಾಂಗಣದಲ್ಲಿ ಸುಮಾರು ಆ, ಆ, ಕರ್ನಾಟಕದಲ್ಲಿ ಸಾಧನೆ ಮಾಡಿದವರಿಗೆ ಅವರಿಗೆ ಆ, ನಮ್ಮ ಮಾನ್ಯ ಮ- ಆ, ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಕುಮಾರ್, ಆಮೇಲೆ ಅಶೋಕ್ ರೈ, ಆಮೇಲೆ ಹರೀಶ್, ಇವರೆಲ್ಲ ಬಂದು ಬಂದು ಅನ್ನು ಆಮೇಲೆ ಇವರು ಆ, ಸಾರಿಗೆ ಸಚಿವ ರಾಮಲಿಂಗಮ್ಮ ಇವರೆಲ್ಲ ಬ- ಬಂದಿದ್ರು. ಇವರು ಬಂದ್ಬಿಟ್ಟು ಎಲ್ಲ ಬಹಳ ಆ, ವಿಜೃಂಭಣೆಯಿಂದ ಪ್ರ- ಪ್ರಶಸ್ತಿ ಪ್ರದಾನ ಮಾಡಿದ್ರು. ನಮಗೆ ತುಂಬಾ ಸಂತೋಷವಾಯಿತು. ಆ, ನಾವು ಈ ಈ ಕಾರ್ಯಕ್ರಮವನ್ನು ಭಾಗ ಭಾಗವಹಿಸ್ಬಿಟ್ಟು ಈ ಒಂದೆರಡು ಮಾತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ಸಾಫಲ್ಯ ಅಂತ. ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಕನ್ನಡ ಸಂಘಗಳ ಒಕ್ಕೂಟದ ಜಂಟಿ ಕಾರ್ಯದರ್ಶಿಯಾಗಿದ್ದೇನೆ ನಾನು.
ಸರ್, ತಾವು ಎಲ್ಲಿಂದ ಬಂದಿದೆ?
ನಾವು ಆರ್ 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 ನಗರದಿಂದ ಬಂದಿದ್ದೇವೆ.
ಸರ್, ಒಟ್ಟಾರೆ ಕಾರ್ಯಕ್ರಮ ನಿಮ್ಗೆ ಏನು ಸಂತೋಷ ಕೊಟ್ಟಿದೆ ಸರ್?
ತುಂಬಾ ಸಂತೋಷ ಆಯ್ತು. ಬಹಳ ಆ, ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಆ, ಕಳೆದ ಬಾರಿಕ್ಕಿಂತ ಬಹಳ ಚೆನ್ನಾಗಿ ಈ ಸಲ ಆಚರಿಸಿದ್ದಾರೆ. ಏನು ಗ- ಗ- ಗುಂಪು ಗದ್ದಲಗಳೆಲ್ಲ ಏನು ಇಲ್ಲ ಈ ಸಲ. ಹ್ಮ್ ತುಂಬಾ ಚೆನ್ನಾಗಿ ನಡೆಯಿತು ಕಾರ್ಯಕ್ರಮ.
ವೇದಿಕೆಯಲ್ಲಿ ಒಂದು ಐಫೋನ್ ಕಳೆದು ಹೋಗಿದೆ. ಯಾರಿಗೆ ಅದು ಸಿಕ್ಕಿದ್ರು ದಯಮಾಡಿ ಪೋಡಿಯಂ ಹತ್ರ ಬಂದ್ಕೊಳ್ಳಿ. ಐಫೋನ್ ಕಳೆದು ಹೋಗಿದೆ, ದಯಮಾಡಿ ಗಮನಿಸಿ. ಕುಮಾರಿ ವೈನವಿ ಬಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಯೋಗ ಬುಕ್ ಆಫ್ ರೆಕಾರ್ಡ್ಸ್ ಸಾಧನೆಗೈದಿದ್ದಾರೆ. ಅಸಾಧಾರಣ ಪ್ರತಿಭೆಯಾದ ಬಾಲ ಪ್ರತಿಭೆ ಅಂತ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ನೀಡಿ.